ಬರ್ತಾರ ಬಿಡ್ರಿ ಎಮ್ ಎಲ್ ಎ ಅವ್ರು, ಅಲ್ಲಿಂದ ಬರ್ತಾರೆ.
ಆಟ ಕಿಮ್ಮತ್ ಕೊಡೋರಿದ್ರ ಸೌದಿ ಸಾಹೇಬ್ರಿಗೆ ಮುಂಜಾನೆ ನೀವು ಹತ್ತು ನಿಮಿಷ ಚಾಲು ಇದ್ದಿದ್ದು ಮೋಟ್ರ್ ಮತ್ತೆ ಬಂದ್ ಮಾಡಿದ್ರಿ. ಹೊಳ್ಳಿ ಒಂದರ ಮೋಟರ್ ಟೆಸ್ಟ್ ಮಾಡ್ರಿ ರೈತರು ಬರ್ತಾನ. ಸೌದಿ ಸಾಹೇಬ್ರ ಕಿಮ್ಮತ್ ಕೊಡೋರಿದ್ರಲ್ಲ, ಹತ್ತು ನಿಮಿಷನ್ಯಾಗ ಬಂದ್ ಆತದ ಮೋಟರ್ ನಿಮ್ದ.
ಹಾ, ನಾವ್ ಯಾ ನಾವ್ ಇದ್ದಿದ್ದೇ ಇಲ್ರಿ.
ಹೊಳ್ಳಿ ನೀವು ಟ್ರಯಲ್ ಚೆಕ್ ಮಾಡ್ರನ.
ಆಮೇಲೆ ನೆಕ್ಸ್ಟ್ ಅವ್ರು
ಎಂತ ಎಂತ
ಅವರು ನಾವು ಹೋದಾಗ
ಒಬ್ರು ಶಾಸಕರಿಗೆ ಎಟ್ ಕಿಮ್ಮತ್ ಕೊಡ್ತಾರ ಗೊತ್ತಾತ್ರಲ್ಲ ಮತ್ತ.
ಇಬ್ರೇ ಇಬ್ರೇ ಹೋಗಿದಾರೆ ಫಸ್ಟ್ ಸಾಹೇಬ್ರು. ಅವಾಗ ಆಗಿರೋದು, ಅವಾಗ ನಾನು ಇದ್ದಿದ್ದಿಲ್ಲ. ನಾನು ಹೋದಾಗ ನೀವೆಲ್ಲರೂ.
ಬೇಕು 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 ಅಂದ್ರಲೇ. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಅಧಿಕಾರಿಗಳಿಗೆ ಧಿಕ್ಕಾರ, ಅಧಿಕಾರಿಗಳಿಗೆ ಧಿಕ್ಕಾರ.
ಇದು ಹುನ್ನೂರು ಕುಲ್ಲಳ್ಳಿ ಏತ್ ನೀರಾವರಿ ಜಾಕ್ವೆಲ್ ಮುತ್ತಿಗೆ ಹಾಕಿ ಹಾಕ್ಯಾರ ರೈತರು.
ಎಂಟು ವರ್ಷ ಆತು ಚಲೋ ಆಗಿ, ಎಂಟು ವರ್ಷ ಆತು.
ಜಮಖಂಡಿ ಜೆ ಎಲ್ ಬಿ ಸಿ ಆಫೀಸ್ಗೆ ಬಂದು ಮುಂಜಾನೆ ಶಾಸಕರು, ಮಾನ್ಯ ಶಾಸಕರ, ತೇರದಾಳ ಮತಕ್ಷೇತ್ರ ಶಾಸಕರು ಸಿದ್ದು ಸವದಿಯವರು ಟ್ರಯಲ್ಗೆ ಟ್ರಯಲ್ಗೋಸ್ಕರ ದನ ಕರುಗಳ ನೀರು ಮತ್ತು ಇದ್ರ ಸಲುವಾಗಿ ಕುಡಿಯೋ ನೀರಿನ ಸಹ ಹಾಹಾಕಾರ ಇದ್ದ ಕಾರಣ ಟ್ರಯಲ್ ಮಾಡ್ಬೇಕಂತೇಳಿ ಮುಂಜಾನೆ ಟ್ರಯಲ್ ಬಟನ್ ಒತ್ತಿದ್ರಿ ಜಾಕ್ವೆಲ್ಲದು. ಇವ್ರು ಹತ್ತು ನಿಮಿಷ ಸಾಹೇಬ್ರನ್ನ ಇನ್ನು ಹೊರಗಡೆ ಹೋದ್ರಾಗ ಅದನ್ನು ಬಂದ್ ಮಾಡಿ ಬಂದ್ ಮಾಡಿದ ಕೂಡಲೇ ಮತ್ತೆ ರೈತರು ಹೋಗಿ ಒಟ್ಟರು ಹೋಗಿ ಮತ್ತೊಂದು ಟ್ರಯಲ್ ಮಾಡೋದು ಪ್ರಕ್ರಿಯೆ ಮಾಡಿದ ಮಾಡಂತೆ ಒಂದು ಎರಡು ತಾಸು ನೀರು ಬತ್ರಿ ಕಂಟಿನ್ಯೂ. ಇವ್ರು ಯಾರಿಗೆ ಈ ರೈ ಅಧಿಕಾರಿಗಳಿಗೆ ಯಾರು ಪ್ರೆಷರ್ ಬತ್ತು ಏನತ್ತು ಇನ್ನೂ ತನಕ ಗೊತ್ತಾಗಿಲ್ಲ ರೀ, ಅವ್ರೇನು ಹೇಳ್ತಾ ಇಲ್ಲ. ಆದ್ರೆ ಅದು ಎರಡು ತಾಸು ಆದ್ಮೇಲೆ ಬಂದ್ ಮಾಡೋ ಕಾರ್ಯ ಮಾಡ್ಯಾರ. ಅದ್ರ ಸಲುವಾಗಿ ರೈತ ಈ ಒಂದು ಪಂಪ್ಸೆಟ್ ಚಾಲು ಆಗುತನ ಇಲ್ಲಿ ರೈತರು ಯಾರೂ ಹೋಗಂಗಿಲ್ಲ. ಮತ್ತು ಜಾಕ್ವೆಲನ್ನು ನಮ್ಮ ರೈತರನ್ನ ಹೊರಗೆ ಹಾಕಿ ಜಾಕ್ವೆಲನ್ನು ಆ ಜಾಕ್ವೆಲ್ ಶಟರ್ಸ್ ಕಿಲಿ ಹಾಕು ಹಾಕೋದಗದ ಈ ಏಜೆನ್ಸಿ ಮಾಡಾಕತ್ತೈತಿ. ಇದರಿಂದ ಯಾರು ಹಿಂದೆ ಸರಿತಾರ ಅಂತೇಳಿ ಏನು ಇಲ್ಲೇನು ಏನಿಲ್ಲ, ಎಲ್ಲ ರೈತರು ಒಕ್ಕಟ್ಟಾಗ್ಯಾರ. ಮದ್ರಕಂಡಿ, ಕಲ್ಲಳ್ಳಿ, ಇವೆ ಹುನ್ನೂರು, ಕಡ್ಪಟ್ಟಿ, ಹಂಚನಾಳ, ಕುಂಬಾರಳ್ಳ, ಮೈಗೂರು ಏನು ರೈತರು ಅದಾರ. ಯಾರು ಹತ್ತಾರು ರೈತರಿಗೆ ಅವ್ ಸುಲಭ ಅವಕಾಶ ಐತಿ ಇದು. ಅದರಿಂದ ಯಾರು ಹೆದರ್ಕಂತ ಜಗದಿಲ್ಲ, ಇಲ್ಲಿ ಯಾವ ಅಧಿಕಾರಿಗೆ ಅಂಜೋದಿಲ್ಲ, ಯಾವ ಏಜೆನ್ಸಿಗೂ ಅಂಜೋದಿಲ್ಲ. ಒಂದು ಮೋಟ್ರ್ ಚಾಲು ಆಗೋತನ ಇಲ್ಲಿ ಯಾರೂ ರೈತರು ಬಿಟ್ಟು ಹೋಗೋದಿಲ್ಲ ಅಂತ ಮಾತನ್ನು ಹೇಳ್ತೀನಿ.
ಇವತ್ತಿನ ದಿವಸ ಈ ರೈತರು ಈ ಜೇಲ್ ಬಿಸಿಗೆ ಮುತ್ತಿಗೆ ಹಾಕುವ ಉದ್ದೇಶ ಏನಂದರೆ, ರಾಜಕೀಯ ಕಾರ್ಯಗಳು ಯಾವ ಇಲ್ಲ ಇಲ್ಲಿ. ಇಲ್ಲೆಲ್ಲ ಬಂದಂಥವ್ರು ರೈತರು ಅದಾರ. ಇಲ್ಲಿ ಎಲ್ಲರೂ ಪ್ರತಿಯೊಬ್ಬರು ರೈತರು ಜೇಲ್ ಬಿಸಿಯವರ ಆದೇಶ ಐತೋ ಇಲ್ಲೋ ಗೊತ್ತಿಲ್ಲ ನಮಗೆ. ಜಾಕ್ವೆಲ್ಲ ಟ್ರಯಲ್ ಮಾಡು ಅಂಥೇಳಿ ಒಂದು ವಾರ ಹಿಂದೆ ಟ್ರಯಲ್ ಮಾಡಿ ನೋಡಿದ್ರು.
ಟ್ರಯಲ್ ಮಾಡಿದಾಗ ಜಾಕ್ವೆಲ್ ಓಕೆ ಆಯ್ತು. ಓಕೆ ಆದ್ಮೇಲೆ ಟೋಟಲ್ ಇರುವಂಥ ನಾಲ್ಕು ಪಂಪ್ಗಳದಾವೆ ಇಲ್ಲಿ. ನಾಲ್ಕು ಪಂಪ್ ಒಳಗೆ ಒಂದು ಪಂಪ ಬಟರ್ಫ್ಲೈ ಆಗೈತೆ ಅಂದ್ರೆ, ಒಂದು ಪಂಪ ಜಾಮ್ ಆಗೈತೆ ಅಂದ್ರೆ, ಎರಡು ಪಂಪ್ಗಳ ಚಲೋ ಅದಾವ. ಈಗ ನಾವು ನೋಡಿದೀವು, ಟ್ರಯಲ್ ಮಾಡಿದಾಗ ನೋಡಿದೀವು. ಮೊನ್ನೆ ಬಾಗಲಕೋಟೆ ಜಿಲ್ಲಾ ಉಸ್ತುವಾರಿ ಸಚಿವರು ಅಂತ ಆರ್ ಬಿ ತಿಮ್ಮಾಪುರ ಸಾಹೇಬ್ರು ಇವರಿಗೆ ಟಿ ಪಿ ಕೇಳಿದ್ರಂತೆ. ಸೋಮವಾರ ದಿನ ಜಾಕ್ವೆಲ್ ಇದನ್ನು ಪರಿವೀಕ್ಷಣೆ ಮಾಡೋಣ ಮತ್ತು ಅದನ್ನು ಟ್ರಯಲ್ ನೋಡೋಣ ಅಂತೇಳಿ ಕೇಳಿದಾಗ ಇವರು ಇಲಾಖೆಯವರು ಮತ್ತು ಏಜೆನ್ಸಿಯವರು ಅವರಿಗೆ ಸಚಿವರಂತ ತಿಮ್ಮಾಪುರ ಸಾಹೇಬರಿಗೆ ಓಕೆ ಅಂದಾರ. ಬಟ್ ಮೋಟ್ರ್ ಚಾಲು ಆಕಾವದು ಉದ್ದೇಶದಿಂದನ ಓಕೆ ಅಂದಾರು, ಏನು ಮೋಟ್ರು ಬಂದ್ ಅದಾವ ಅಂತೇಳಿ ಓಕೆ ಅಂದಾರೋ ಸ್ಪಷ್ಟನೆ ಕೊಡಾಕ್ತಾರಿಲ್ಲ. ಸಾಹೇಬ್ರು ಬರೋದು ಇನ್ನೊಂದು ನಾಲ್ಕು ದಿನ ಇರುತ್ತೆ. ನಮ್ಮ ಮದರಕಂಡಿಯವರು ಮತ್ತು ಈ ಸಾಹೇಬ್ರುಗಳು ಹೋಗಿ ಪಂಪನ್ನು ಮೋಟ್ರು ಚಾಲು ಮಾಡಿದಾಗ ನೀರು ಉಗ್ಯಾಕೆ ಪ್ರಾರಂಭ ಆಯ್ತು. ಇಲ್ಲಿ ಮದರಕಂಡಿ ಚೌಕಿಯಲ್ಲಿ ಆ ಪೈಪ ಬಂದದ ಕೆನಾಲ್ಗೆ ಬರಲಿಕ್ಕೆ, ಆ ಪೈಪ ಬೆಂಬುಚ್ಚ ಬಡಿದ್ರು. ಅದನ್ನು ಅವಸರ್ಲೆ ಕೊರ್ಯಾಕೆ ಹೋದ್ರೆ ಅದು ಆಗಲಿಲ್ಲ. ಆಗ್ಲಿಕ್ಕೆ ಅದನ್ನು ಬಂದ್ ಆತದ. ಬಂದ್ ಮಾಡಿದ್ರು ಅವರಾಗಿನ, ತಾನಾಗೇನು ಬಂದಾಗಿಲ್ಲ, ತಾ ಅವರಾಗೆ ಬಂದ್ ಮಾಡಿದರು. ಆ ನಂತರ ಅದನ್ನು ಸೋಪಾರ ಸೋಮವಾರ ದಿನ ಅದನ್ನು ಪರಿವೀಕ್ಷಣೆ ಮತ್ತು ಚಾಲು ಮಾಡೋದು ಇಟ್ಕೊಂಡು ಟಿ ಪಿ ಇಟ್ಕೊಂಡಂಥ ಉದ್ದೇಶ ಚಾಲು ಮಾಡೋದು ಇಟ್ಕೊಂಡ್ರು. ಅದು ನಮ್ಗೆ ಭಾಳ ಸಂತೋಷ ಅನಿಸ್ತು ರೈತರು ಎಲ್ಲರಿಗೂ. ಅವ್ರು ಮಾಡ್ತಾರೆ ಅಂತೇಳಿ ನಮ್ಮ ಇಡೀ ರೈತರೆಲ್ಲ ಮದರಕಂಡಿ, ಹುನ್ನೂರು, ಕುಲ್ಲಳ್ಳಿ, ಮೈಗೂರು, ಆಲ್ವಾಳ, ಕುಂಬಾರಾಳ ಇವರೆಲ್ಲ ರೈತರೆಲ್ಲ ಭೂಮಿಯಲ್ಲಿ ಕಾಳುಗಳನ್ನ ಹಾಕಿಬಿಟ್ರು. ಇವ್ರು ಚಾಲು ಮಾಡ್ತಾರೆ ಅಂತೇಳಿ ಇವ್ರು ನಮಗೊಂದು ಇಲ್ಲಿ ರಾಜಕೀಯ ಉದ್ದೇಶ ಐತೋ ಇಲ್ಲೋ ಸ್ಪಷ್ಟನೆ ಗೊತ್ತಾಗ್ತಾ ಇಲ್ಲ. ಸೋಮವಾರ ದಿನ ಚಾಲು ಮಾಡುವಂತಂದಂಥವ್ರು ಟಿ ಪಿ ಕೊಡೋದಕ್ಕೆ ಕ್ಯಾನ್ಸಲ್ ಮಾಡಿದ್ರು. ಆ ನಂತರ ಸೋ ರವಿವಾರ ದಿನ ಅದು ಬಂದು ಎಲ್ಲ ಬೆಂಡ್ಬುಚ್ಚ ಪೈಪ್ ಕೊರೋದು, ಅದನ್ನ ಕೆನಾಲ್ಗೆ ನೀರು ಹೋಗಕ್ಕೆ ಎಲ್ಲ ಅನುಕೂಲ ಮಾಡಿಟ್ರು. ಆಯ್ತಿಂದ ಮಂಗಳವಾರ ಇವತ್ತಿನ ದಿವಸ ಸಾಹೇಬ್ರು ಟಿ ಪಿ ಕೊಟ್ಟಿದ್ರು. ಇವತ್ತು ಇವತ್ತು ಕ್ಯಾನ್ಸಲ್ ಆತು. ಕ್ಯಾನ್ಸಲ್ ಆದ್ರೆ ಏನ ನಮ್ಮ ಸೌದಿಯವ್ರು ಅಂದರು, ಬರ್ರಿ ನೋಡು ಚಾಲು ಮಾಡಿ ನೋಡು ನೋಡು ಬರ್ರಿ, ಮತ್ತು ರೈತ ಕಾಡಕತ್ತಾರ ನಾವು ಒಟ್ಟೆಲ್ಲ ಪ್ರೆಷರ್ ಹಾಕೋಣ. ಸೌದಿ ಸಾಹೇಬ್ರು ಬಂದು ಆ ಬಟನ್ ಒತ್ತಿದ್ರು, ಮೋಟ್ರ್ ಚಾಲು ಆತು, ನೀರು ಬತ್ತು, ಎಲ್ಲ ರೈತರಲ್ಲಿ ಅಗದಿ ಮಂದಹಾಸ ಆತು, ಎಲ್ಲರೂ ರೈತರು ಖುಷಿ ಆದ್ರೆ. ಸಾಹೇಬ್ರು ಹೋಗಿನ ಬನಟಿ ತಲುಪಿದ್ದಿಲ್ಲ, ಅವ್ರಿಗೆ ಏನು ಪ್ರೆಷರ್ ಬತ್ತು ಅದು ಗೊತ್ತಾಗ್ತಾ ಇಲ್ಲ. ಮೋಟ್ರ್ ಬಂದ್ ಮಾಡಿದ್ರು. ಬಂದ್ ಮಾಡೋಣ ಆಯ್ತು. ಕೆಲವು ರೈತರು ನಮ್ಮವ್ರು ಇದ್ರು ಅಲ್ಲಿ, ಎರಡನವರೆಲ್ಲ ನಮಗೆಲ್ಲ ಫೋನ್ ಹಚ್ಚಿರಿ, ಇಲ್ಲ ಮತ್ತು ಮೋಟ್ರ್ ಜ ಬಂದ್ ಮಾಡ್ಯಾರು ಅಂತ. ನಾನು ಯಾಕೆ ಬಂದ್ ಮಾಡ್ಯಾರು, ಯಾಕೆ ಅಂಬಲ್ಲ ಮೋಟ್ರ್ ಜಾಮ್ ಆಗೈತಿ ಬಂದ್ ಮಾಡ್ಯಾರ ಅಂದ್ರೆ. ಆಯ್ತು, ನಾವೆಲ್ಲ ಮಾತಾಡೋದ್ರು ಅಟ್ಟು ಹೋದ್ವಿ ಅಲ್ಲಿ, ಯಾಕೆ ಜಾಮ್ ಆಗೈತಿ ಏನಾಗೈತಿ ತೋರ್ಸಂದ್ವಿ. ಅವ್ರಿಗೆ ಅಲ್ಲಿ ಇಲಾಖೆ ಅಧಿಕಾರಿಗಳದಾರ, ಅವ್ರಿಗೆ ಏನು ತಬ್ಬಿ ಬಾಯ್ಬಿಟ್ರು ಅವ್ರು. ನಮಗೆ ತೋರ್ಸಂದ್ರೆ ತೋರ್ಸಕ್ಕೆ ಆಗ್ತಾ ಇಲ್ಲ. ಯಾವ್ದು ಬಟನ್ ಆನ್ ಐತಿ ಅದನ್ನ ಆನ್ ಆನ್ ಮಾಡಪ್ಪ ಅಂತಂದ್ವಿ. ಬ್ಯಾಡ್ರಿ ಅಂತಂದ್ರೆ ಮಾಡ್ಲಾದ ಏನಾಗೈತಿ ನೋಡೋಣ, ನಮಗೆ ಗೊತ್ತಾಗಿಲ್ಲ ಜಾಮ್ ಆಗಿದ್ದು, ನೋಡೋಣ ಚಾಲು ಮಾಡೋಣ. ಚಾಲು ಮಾಡಿದ್ರೆ ಬೇ ಮೋಟ್ರ್ ತಾನಾಗೆ ಚಾಲು ಆಯ್ತು. ಎಷ್ಟ ಒಂದು ಎರಡೂವರೆ ತಾಸು ಕಂಟಿನ್ಯೂ ಚಾಲು ಆಯ್ತು ಮೋಟ್ರ್. ಚಾಲು ಆದ ಮೇಲೆ ನಾವೆಲ್ಲರೂ ಅಲ್ಲಿ ಕುಲ್ಲಳ್ಳಿಯಿಂದ ಚೌಕಿಯಾಗ ಒಂದು ಮೂರು ಒಂದು ಕುಲ್ಲಳ್ಳಿ ಚೌಕಿದ ಇದ್ರಾಗ ಜಾಕಿಲ್ ತಕ ಒಂದು ಐದು ಮಂದಿನ ಬಿಟ್ಟು ಒಟ್ಟರು ನೀರು ಬೀಳುದು ನೋಡ್ಬೇಕಂತ ಒಂದು ಮನುಷ್ಯನಲ್ಲಿ ಹುಮ್ಮಸ್ಸು ಇರ್ತೈತಿ. ಅದು ನೋಡಾಕತ್ತ ಬಂದ್ವಿ. ಇಲ್ಲಿ ಬರೋದಕ್ಕೆ ಅವ್ರಿಗೆ ಎಲ್ಲಿಂದ ಏನು ಪ್ರೆಷರ್ ಬತ್ತೋ ಗೊತ್ತಾಗ್ತಾ ಇಲ್ಲ. ಮೋಟ್ರು ಬಂದ್ ಮಾಡಿ ಇಡೀ ಜಾಕ್ವೆಲೆಲ್ಲ ಕೀಲಿ ಹಾಕೊಂಡು ಅಲ್ಲಿದೆಲ್ಲ ಅಧಿಕಾರಿಗಳು ಜಾಕ್ ಜಾಕ್ ಖಾಲಿ ಮಾಡ್ಯಾರ.
ಜಾಗ ಖಾಲಿ ಮಾಡಿದ್ರು ನೀರು ಬಂದಾತು. ಮತ್ತು ನಮ್ಮವ್ರಿಗೆ ಫೋನ್ ಹಚ್ಚಿನಿ, ಇಲ್ಲ ನಮಗೆ ಒಟ್ಟು ಎತ್ತರ ಕೇಳಾಕ್ತಾನೆ, ಏಯ್ ಮೋಟ್ರ್ ಜಾಮ್ ಆಗೈತೆ, ಹಂಗಾಯ್ತು ಹಿಂಗಾಯ್ತು ಹೇಳಿ ನಮ್ಮ ರೈತರಿಗೆ ಎತ್ತರ ಮಾತಾಡಿ ಕೀಲಿ ಹಾಕೊಂಡು ಹೋಗ್ಬಿಟ್ಟಾರೆ. ಯಾವ ಉದ್ದೇಶ ಇದು? ಅಧಿಕಾರಿಗಳನ್ನ ಕೇಳಕ್ಕೆ ಬರ್ತೀವಿ, ಅವ್ರ ಹತ್ತಾರು ಇಲ್ಲ ಮೋಟ್ರ್ ಜಾಮ್ ಆಗೈತಿ ಯಾವ್ದಾಗೈತಿ, ಅವ್ರು ಬರ್ಬೇಕು ಇವ್ರು ಬರ್ಬೇಕತ್ತಾರೆ. ಮೋಟ್ರ್ ಜಾಮ ಅಂದ್ರೆ ಜಿಲ್ಲಾ ಉಸ್ತುವಾರಿ ಸಚಿವರವ್ರಿಗೆ ಇದು ಪರಿವೀಕ್ಷಣೆ ಮತ್ತು ಮೋಟ್ರ್ ಚಾಲು ಮಾಡೋದು ಯಾವ ಉದ್ದೇಶದಿಂದ ಅಂದ್ರೆ ಇವರು ಇದನ್ನು ನಾವು ಸ್ಪಷ್ಟನೆ ಕೇಳ್ತಿದ್ದೀವಿ ಅವ್ರನ್ನ. ಅಧಿಕಾರಿಗಳು ನಮಗೆ ಸ್ಪಷ್ಟನೆ ಕೊಡ್ತಾ ಇಲ್ಲ. ಅವ್ರು ಸ್ಪಷ್ಟನೆ ಕೊಡುವವರೆಗೂ ನಮ್ಮ ಹೋರಾಟ ತಪ್ಪುವುದಿಲ್ಲ. ನಾವು ಇಲ್ಲೇ ಅಷ್ಟು ಹೊತ್ತು ಕೂತು ಬಿಡ್ತೀವಿ.